ನಮಸ್ಕಾರ ಪ್ರೀತಿಯ ಸ್ನೇಹಿತರೆ, ಬನ್ನಿ ಇವತ್ತು ಇಸ್ರೇಲ್ ಮತ್ತು ಇರಾನ್ ಸಂಘರ್ಷವು ಜಗತ್ತಿನಲ್ಲಿ ಭಾರೀ ಪ್ರತಿಕ್ರಿಯೆಗಳನ್ನು ಹುಟ್ಟಿಸಿದೆ. ಈ ವಿಷಯದ ಬಗ್ಗೆ ಸ್ವಲ್ಪ ಗಮನ ಹರಿಸೋಣ. ಆದರೆ ಭಾರತದಲ್ಲಿ ಇದು ಇನ್ನೊಂದು ಕಗ್ಗತ್ತಲನ್ನು ಬಿಚ್ಚಿಟ್ಟಿದೆ. ಪುಟಪಾಳಿಯ ಪ್ರಜ್ಞಾಪೂರ್ವಕ ಮೌನ ಹಾಗೂ ಆಯ್ಕೆ ಮಾಡಿದ ತೀವ್ರ ಆಕ್ರೋಶದ ಹಾಸ್ಯಾಸ್ಪದ ನಿರ್ವಹಣೆ. ಈ ಸಂಘರ್ಷದಲ್ಲಿ ಹಲವಾರು ಇರಾನಿಯನ್ ಸೇನಾ ಕಮಾಂಡರ್ಗಳು ಮತ್ತು ವಿಜ್ಞಾನಿಗಳು ಹತ್ಯೆಗೀಡಾದರು. ಈ ಸಂದರ್ಭ ಭಾರತದಲ್ಲಿ ಕೆಲವರು ಇರಾನ್ ಪರ ಆಂದೋಲನಗಳನ್ನು ಸಂಘಟಿಸಲು ಮುಂದಾದರು. ದೆಹಲಿಯ ಜಾಮಿಯಾ ಮಿಲಿಯಾ ಇಸ್ಲಾಮಿಯಾ ಮತ್ತು ಜವಾಹರಲಾಲ್ ನೆಹರು ವಿಶ್ವವಿದ್ಯಾಲಯಗಳಲ್ಲಿ ಹಿಂದಿನ ಬೇಡಿಕೆಗಳಿಂದ ಪರಿಚಿತವಾಗಿದ್ದ ಕೆಲವೊಂದು ಮುಖಗಳು, ಕೆಲ ಕಾಶ್ಮೀರ ಬೇರ್ಪಡಿಕೆವಾದಿಗಳು ಮತ್ತು ಎಡಪಂಥೀಯ ಚಟುವಟಿಕೆದಾರರು ಹೊರಬಂದು ಪ್ರತಿಭಟನೆಗಳನ್ನು ನಡೆಸಲು ಯತ್ನಿಸಿದರು. ಆದರೆ ಸ್ಥಳೀಯ ಪತ್ರಕರ್ತರು ಅವರಿಗೆ ಗಂಭೀರವಾದ ಪ್ರಶ್ನೆಗಳನ್ನು ಕೇಳಿದರು. ಬಾಂಗ್ಲಾದೇಶದಲ್ಲಿ ಹಿಂದೂ ಅಲ್ಪಸಂಖ್ಯಾತರ ಮೇಲೆ ಜಮಾತಿ ಇಸ್ಲಾಮಿ ಮತ್ತು ಇತರ ಇಸ್ಲಾಮಿಕ ಗುಂಪುಗಳಿಂದ ದಾಳಿಗಳು ನಡೆದಾಗ, ಮಂದಿರಗಳನ್ನು ಧ್ವಂಸಗೊಳಿಸಲಾಗಿದಾಗ, ಅವರ ಜೀವನಾಧಾರ ನಾಶವಾಗಿದ್ದಾಗ ನೀವು ಎಲ್ಲಿದ್ದೀರಿ? ಈ ಪ್ರಶ್ನೆಗಳಿಗೆ ಉತ್ತರವೇ ಇಲ್ಲದಂತೆ ಪ್ರತಿಭಟಕರು ನಿಶ್ಶಬ್ದರಾಗಿದ್ದು, ಈ ಹಿಂಸಾಚಾರ ಪರಂಪರೆಯ ಬಗ್ಗೆ ಅವರ ದ್ವಂದ್ವಾಚರಣೆ ಬಹಿರಂಗವಾಯಿತು. ಈ ವಿಡಿಯೋಗಳು ಸಾಮಾಜಿಕ ಜಾಲತಾಣಗಳಲ್ಲಿ ವ್ಯಾಪಕವಾಗಿ ಹರಡಿದವು ಮತ್ತು ಲಕ್ಷಾಂತರ ಭಾರತೀಯರು ಇದನ್ನು ಗಮನಿಸಿ ತೀವ್ರ ಪ್ರತಿಕ್ರಿಯೆ ನೀಡಿದರು. ಆ ಕ್ರೂರ ಸತ್ಯವೆಂದರೆ, ಇದೇ ಪ್ರತಿಭಟನಾಕಾರರಲ್ಲಿ ಕೆಲವರು ಹಿಂದೂ ದೇವಾಲಯಗಳನ್ನು ನಾಶಗೊಳಿಸಿದ ಸುದ್ದಿ ಬಂದಾಗ ಖುಷಿಪಟ್ಟು ಸೋಷಿಯಲ್ ಮೀಡಿಯಾದಲ್ಲಿ ಅಸಹ್ಯಮಯ ಕಾಮೆಂಟ್ಗಳನ್ನು ಹಾಕಿದ್ದರು. ಹಿಂದೂ ಕುಟುಂಬಗಳನ್ನು ಬಲವಂತವಾಗಿ ಸ್ಥಳಾಂತರಗೊಳಿಸಿದ ಸುದ್ದಿಗೆ ಸ್ಪಂದಿಸಿ ಸಂತೋಷ ವ್ಯಕ್ತಪಡಿಸಿದ್ದರು. ಆದರೆ ಈಗ ಅದೇ ವ್ಯಕ್ತಿಗಳು ಪ್ಯಾಲೆಸ್ಟೈನ್ಗೆ ಮಾನವ ಹಕ್ಕುಗಳ ಬೆಂಬಲದ ಹೆಸರಿನಲ್ಲಿ ನಾಟಕ ಮಾಡುತ್ತಿದ್ದಾರೆ. ದೆಹಲಿಯಲ್ಲಿಯೂ ಇತರ ನಗರಗಳಲ್ಲಿಯೂ ಪ್ರತಿಭಟನೆ ನಡೆಸಲು ಅವರು ಯತ್ನಿಸಿದಾಗ ಪೊಲೀಸರು ಖಡಕ್ ಎಚ್ಚರಿಕೆ ನೀಡಿದರು. ಶಾಂತಿಯುತವಾಗಿ ಪ್ರತಿಭಟಿಸಿ, ಆದರೆ ಸಾರ್ವಜನಿಕ ಶಿಸ್ತಿನ ಭಂಗ ಮಾಡಿದರೆ ಜನತೆಯೇ ಪ್ರತಿಸ್ಪಂದಿಸುತ್ತಾರೆ. ಮತ್ತು ಹಾಗೆಯೇ ಆಗಿದೆಯೂ. ಸಾಮಾನ್ಯ ಜನತೆ ಆ ಪ್ರತಿಭಟನೆಗಳನ್ನು ತಡೆಯುವುದರಲ್ಲಿ ಮುಂಚೂಣಿಯಲ್ಲಿದ್ದರು. ಬಹುಶಃ ಇದೇ ಹೊಸ ಭಾರತದ ಬದಲಾಗುತ್ತಿರುವ ಮನಸ್ಥಿತಿಯ ಪ್ರತಿಪಟವಾಗಬಹುದು. ಈ ರೀತಿಯ ಚಟುವಟಿಕೆಗಳು ದೆಹಲಿಗೆ ಮಾತ್ರ ಸೀಮಿತವಿಲ್ಲ. ಕೇರಳದಲ್ಲಿ ಕೆಲವು ಧಾರ್ಮಿಕವಾಗಿ ಆಕ್ರಮಕ ಚಟುವಟಿಕೆಗಳನ್ನು ಬೆಂಬಲಿಸಿದ್ದ ಇತಿಹಾಸವಿರುವ ಗುಂಪುಗಳು ಈಗ ಹಮಾಸ್ನ ಧ್ವಜ ಹಾರಿಸುತ್ತಿವೆ. ಉತ್ತರ ಪ್ರದೇಶ ಮತ್ತು ಬಿಹಾರದ ಕೆಲವು ಪ್ರದೇಶಗಳಲ್ಲಿ ಹಮಾಸ್ ನಾಯಕನ ಭಿತ್ತಿಚಿತ್ರಗಳನ್ನು ಸಾರ್ವಜನಿಕವಾಗಿ ಪ್ರದರ್ಶಿಸಿದವರನ್ನು ಸ್ಥಳೀಯರು ಹಾಗೂ ಪೊಲೀಸರು ತಕ್ಷಣ ತಡೆದು, ಈ ಭಯೋತ್ಪಾದಕರ ಪ್ರಚಾರವನ್ನು ತಕ್ಷಣ ತೆಗೆದುಹಾಕಿ, ಇಲ್ಲದಿದ್ದರೆ ಕಾನೂನು ಕ್ರಮ ಎದುರಿಸಬೇಕಾಗುತ್ತದೆ ಎಂದು ಎಚ್ಚರಿಸಿದರು. ಭಾರತದ ನಿಲುವು ಸ್ಪಷ್ಟವಾಗಿದೆ. ಭಯೋತ್ಪಾದನೆಗೆ ಯಾವ ಕಾರಣವಿಲ್ಲದ ಶರಣಾಗತಿ ಇಲ್ಲ. ಯಾವುದೇ ರೂಪದಲ್ಲಿ ಅದನ್ನು ಘೋಷಿಸಲು ಅವಕಾಶವಿಲ್ಲ. ಇದಕ್ಕೆ ತೀವ್ರ ವ್ಯಂಗ್ಯಮಯ ಆಯಾಮವೊಂದಿದೆ. ಲಖನೌನಂತಹ ನಗರಗಳಲ್ಲಿ ಶಿಯಾ ಮುಸ್ಲಿಮರ ಬೃಹತ್ ಜನಸಂಖ್ಯೆ ಇದ್ದರೂ, ಇರಾನ್ ಶಿಯಾ ರಾಷ್ಟ್ರವಾದರೂ ಅವರು ಕೂಡ ಇರಾನ್ ಪರ ಪ್ರತಿಭಟನೆಗಳಿಗೆ ಬೆಂಬಲ ನೀಡಲಿಲ್ಲ. ಹೈದರಾಬಾದಿನಲ್ಲೂ ಹಾಗೆ. ಸರ್ಕಾರ ತಕ್ಷಣವೇ ಯಾವುದೇ ಪ್ರತಿಭಟನೆಯ ಅಡಚಣೆಗೆ ಕ್ರಮ ಕೈಗೊಂಡಿತು.
ಬಾಂಗ್ಲಾದೇಶದ ಹಿಂದೂಗಳು ಹಿಂಸೆಗೆ ಒಳಗಾದಾಗ ಮೌನವಿದ್ದವರು ಈಗ ಪ್ಯಾಲೆಸ್ಟೈನ್ಗೆ ಮಿತಿಮೀರಿದ ಬೆಂಬಲ ನೀಡುವುದು ನಿಜಕ್ಕೂ ನಾಚಿಕೆಯ ವಿಷಯ. ಕೇರಳದಲ್ಲಿ ಕೆಲವು ಬುದ್ಧಿಜೀವಿಗಳು ಮತ್ತು ವಿದ್ಯಾರ್ಥಿ ಸಂಘಟನೆಗಳು ಬಹುತೇಕ ಮಲಯಾಳಿ ಮುಸ್ಲಿಂ ಯುವಕರಿಂದ ಕೂಡಿರುವ ಈ ಪ್ರಚಾರ ಕಾರ್ಯದಲ್ಲಿ ತೊಡಗಿವೆ. ಆದರೆ ಇವರು ಗುರುತಿಸದಿರುವ ಒಂದು ವಿಷಯವಿದೆ. ಭಾರತದಲ್ಲಿ ಈಗ ಜನತೆ ಅತಿಶಯವಾದ ದ್ವಂದ್ವ ಧೋರಣೆಗೆ ಬಲವಾಗಿ ವಿರೋಧ ವ್ಯಕ್ತಪಡಿಸುತ್ತಿದ್ದಾರೆ. ಸರ್ಕಾರ ಈ ಚಟುವಟಿಕೆಗಳನ್ನು ನಿಖರವಾಗಿ ಮೇಲ್ವಿಚಾರಣೆ ಮಾಡುತ್ತಿದೆ ಮತ್ತು ಸಹಜವಾಗಿ ಜನಸಾಮಾನ್ಯರು ಹಗುರವಾಗಿ ತೆಗೆದುಕೊಳ್ಳುವುದಿಲ್ಲ. ಸಾಮಾಜಿಕ ಜಾಲತಾಣಗಳಿಂದ ಬೀದಿ ಮಟ್ಟದ ಚರ್ಚೆಗಳಿಗೆ ಜನರು ಈ ದ್ವಂದ್ವಾತ್ಮಕ ಆಕ್ರೋಶದ ವಿರುದ್ಧ ಧ್ವನಿ ಎತ್ತುತ್ತಿದ್ದಾರೆ. ಹೀಗೆ ಸ್ಪಷ್ಟವಾಗಿ ನಮಗೆ ಗೋಚರವಾಗುವ ವಾಸ್ತವವೊಂದಿದೆ. ಭಾರತ ಒಂದು ಮಹತ್ವದ ಪರಿವರ್ತನೆಯ ಹಾದಿಯಲ್ಲಿ ಇದೆ. ಹಮಾಸ್ ಅಥವಾ ಹೆಜ್ಬಾಲಾ ಅಥವಾ ಇತರ ಯಾವುದೇ ಉಗ್ರ ಸಂಘಟನೆಗಳಿಗೆ ಬೆಂಬಲ ನೀಡುವವರು ಕೇವಲ ಕಾನೂನು ಕ್ರಮವಲ್ಲ, ಜನತೆಗೆ ತೀವ್ರ ವಿರೋಧವನ್ನು ಎದುರಿಸಬೇಕಾಗುತ್ತದೆ. ಈ ಸಂದೇಶವು ಭಾರತದ ಮುಸ್ಲಿಂ ಸಮುದಾಯಕ್ಕೂ ಪ್ರಮುಖವಾಗಿದೆ. ನೀವು ಉಗ್ರತೆಗೆ ಬೆಂಬಲ ನೀಡಿದರೆ ಅಥವಾ ಪ್ರಚಾರಕ್ಕೆ ಪಾತ್ರರಾದರೆ ತಕ್ಷಣವೇ ನೀವು ಎಲ್ಲಿಂದಲಾದರೂ ವಿಭಜಿತವಾಗುತ್ತೀರಿ. ಹೊಸ ಭಾರತದಲ್ಲಿ ರಾಷ್ಟ್ರದ ಭದ್ರತೆ ಹಾಗೂ ಏಕತೆಯ ವಿರುದ್ಧ ಹೋಗುವವರಿಗಾಗಿ ಯಾವುದೇ ಜಾಗವಿಲ್ಲ. ಈ ಎಲ್ಲ ಬೆಳವಣಿಗೆಗಳನ್ನು ಸರಿಯಾದ ರೀತಿಯಲ್ಲಿ ಅರ್ಥ ಮಾಡಿಕೊಳ್ಳಲು ಭಾರತ ಇಸ್ರೇಲ್ ಸಂಬಂಧದ ಆಳವಾದ ಹಿನ್ನೆಲೆಯನ್ನು ಪರಿಗಣಿಸಬೇಕು. ಕಳೆದ ಒಂದು ದಶಕದಿಂದ ಇಸ್ರೇಲ್ನ ತಂತ್ರಜ್ಞಾನ, ಸೇನಾ ಸಾಮರ್ಥ್ಯ ಮತ್ತು ಭದ್ರತಾ ಅರಿವು ಭಾರತಕ್ಕೆ ಸಹಕಾರಿಯಾಗಿ ಬೆಳೆದಿವೆ. ಉಗ್ರತೆಯ ವಿರುದ್ಧದ ಹೋರಾಟದಲ್ಲಿ ಈ ಇಡೀ ಸಹಯೋಗವು ಕೇವಲ ರಾಜತಾಂತ್ರಿಕ ಮಟ್ಟದಲ್ಲಿಲ್ಲ, ಅದು ಪರಸ್ಪರ ಗೌರವ ಮತ್ತು ಸಾಮಾನ್ಯ ಸವಾಲುಗಳ ವಿರುದ್ಧದ ಒಕ್ಕೂಟವಾಗಿದೆ. ಈ ಪ್ರತಿಭಟನೆಗಳ ಹಿಂದೆ ಇರುವ ದ್ವಂದ್ವ ಧೋರಣೆಯು ಜಾಗತಿಕ ಮಾನವ ಹಕ್ಕುಗಳ ಹೌದು ಎಂಬ ಶಬ್ದದಡಿ ನಡೆಯುತ್ತಿರುವ ಲೆಕ್ಕಾಚಾರ ನಾಟಕದ ಭಾಗವಾಗಿದೆ. ಜಗತ್ತಿನಾದ್ಯಂತ ಜನರು ಕೆಲವೊಂದು ರಾಜಕೀಯ ಚಟುವಟಿಕೆಗಳಿಗೆ ತೀವ್ರ ಬೆಂಬಲ ನೀಡುತ್ತಿದ್ದಾರೆ, ಆದರೆ ಇತರ ನಿರ್ಬಂಧಿತ ಸಮುದಾಯಗಳ ಪೀಡನೆಗೆ ಮೌನವಾಗಿ ಕುಳಿತುಕೊಳ್ಳುತ್ತಿದ್ದಾರೆ. ಭಾರತದಲ್ಲಿ ಬಾಂಗ್ಲಾದೇಶದಲ್ಲಿ 2024ರಲ್ಲಿ 1000ಕ್ಕಿಂತ ಹೆಚ್ಚು ಹಿಂದೂ ವಿರೋಧಿ ಹಿಂಸೆ ಪ್ರಕರಣಗಳಿದ್ದರೂ ಈಗ ಪ್ಯಾಲೆಸ್ಟೈನ್ ಪರ ಧ್ವನಿ ಎತ್ತುವವರು ಆಗ ಅವರೆಲ್ಲರೂ ಮೌನವಾಗಿದ್ದರು. ಇದರಿಂದ ಅವರ ನೈತಿಕ ಸ್ಥಿತಿಗತಿಗೆ ಧಕ್ಕೆ ಉಂಟಾಗಿದೆ. ಇದನ್ನೆಲ್ಲ ನೋಡಿದಾಗ ಭಾರತವು ತನ್ನ ಸಾಮಾಜಿಕ ತಂತ್ರವನ್ನು ಬದಲಾಯಿಸುತ್ತಿದೆ. ಸಮಾಜಜಾಲ ತಂತ್ರಜ್ಞಾನಗಳು ಸಾಮಾನ್ಯ ನಾಗರಿಕರ ಕೈಗೆ ಪ್ರಭಾವಶೀಲ ಶಕ್ತಿಯನ್ನು ಕೊಟ್ಟಿವೆ. ಅವರು ಈಗ ನೇರವಾಗಿ, ನಿಖರವಾಗಿ ಪ್ರಶ್ನಿಸುತ್ತಿದ್ದಾರೆ. ಜರ್ನಲಿಸ್ಟ್ ರವರ ಪ್ರತಿಭಟನಾಕಾರರೊಂದಿಗೆ ಸಂವಾದದ ವಿಡಿಯೋಗಳು ಲಕ್ಷಾಂತರ ವೀಕ್ಷಣೆಗಳನ್ನು ಪಡೆದಿವೆ. ಜನರು ಈಗ ಮಾಧ್ಯಮಗಳ ಒತ್ತಡಕ್ಕೆ ಸಿಲುಕದೆ ತಾವು ತೀರ್ಮಾನಿಸುತ್ತಿರುವ ಸತ್ಯದ ಮಾದರಿಯನ್ನು ನಿರ್ಮಿಸುತ್ತಿದ್ದಾರೆ. ಈ ಭಾಷಣವನ್ನು ವಿಸ್ತರಿಸಲು ನಮ್ಮ ಮುಂದಿರುವ ಮಾರ್ಗವನ್ನು ನೋಡೋಣ. ಭಾರತವು ತನ್ನ ಭದ್ರತೆ ಮತ್ತು ಏಕತೆಯ ದೃಷ್ಟಿಯಿಂದ ಈ ರೀತಿಯ ಧೋರಣೆಯನ್ನು ಖಂಡಿಸುತ್ತಿದೆ. ಲಖನೌ ಮತ್ತು ಹೈದರಾಬಾದ್ನಲ್ಲಿ ಸರ್ಕಾರ ತೆಗೆದುಕೊಂಡ ಕ್ರಮಗಳು ಒಂದು ಸ್ಪಷ್ಟ ಸಂದೇಶವನ್ನು ನೀಡುತ್ತವೆ.
ಉಗ್ರತೆಯ ಪ್ರಚಾರಕ್ಕೆ ನಿಲುವಳಿ ಇಲ್ಲ. ಭಾರತೀಯ ಮುಸ್ಲಿಂ ಸಮುದಾಯವು ಇತ್ತೀಚೆಗೆ ತೀವ್ರ ವೈಚಾರಿಕ ಸಂಕಷ್ಟದಲ್ಲಿದೆ. ಬಹುಪಾಲು ದೇಶಭಕ್ತರು ಶಾಂತಿಯುತರು. ಆದರೆ ಕೆಲವು ಉಗ್ರವಾದಿ ಚಟುವಟಿಕೆಗಳಿಗೆ ಬೆಂಬಲ ನೀಡುವ ಗುಂಪುಗಳು ತಾವು ಸಮಾಜದಿಂದ ಹೇಗೆ ಪ್ರತ್ಯಾಖ್ಯಾನಗೊಳ್ಳುತ್ತಿದ್ದಾರೆ ಎಂಬುದನ್ನು ಅರಿಯಬೇಕು. ಸಮುದಾಯದ ನಾಯಕರು ಯುವಕರಿಗೆ ತೋರಿಸುತ್ತಿರುವ ದಿಕ್ಕು ಈ ಸಂದರ್ಭದಲ್ಲಿ ಅತ್ಯಂತ ಮುಖ್ಯವಾಗಿದೆ. ಪರಸ್ಪರ ಧಾರ್ಮಿಕ ಸಂವಾದ, ಶಾಂತಿದೂತ ಕಾರ್ಯಕ್ರಮಗಳು, ಯುವ ಪರಿಷತ್ತುಗಳು ಈ ವಿಭಜನೆಗೆ ತಡೆ ನೀಡಬಹುದು. ಮಾಧ್ಯಮಗಳ ಪಾತ್ರವೂ ಇಲ್ಲಿಯೇ ಬಹುಮುಖ್ಯವಾಗುತ್ತದೆ. ಇರಾನ್-ಇಸ್ರೇಲ್ ಸಂಘರ್ಷದ ಬಗ್ಗೆ ಛಿದ್ರವಾದ, ವಿಭಜನೆಯ ಪ್ರಚಾರದ ಮಾದರಿಗಳು ಸುದ್ದಿ ಸಂಸ್ಥೆಗಳ ಜವಾಬ್ದಾರಿ ಎತ್ತಿಹಿಡಿಯುತ್ತವೆ. ಉಗ್ರ ಸಂಘಟನೆಗಳನ್ನು ಮಹಿಮಾಪಡುವ ಮಾಧ್ಯಮಗಳು ಕಠಿಣ ಪರೀಕ್ಷೆಗೆ ಒಳಗಾಗಬೇಕು. ಸಾರ್ವಜನಿಕ ಒತ್ತಡದಿಂದಾದರೂ ಅಥವಾ ನಿಯಂತ್ರಣಾತ್ಮಕ ಕ್ರಮಗಳಿಂದಾದರೂ ಇದು ಸತ್ಯಕ್ಕೆ ನಿಷ್ಠಾವಂತವಾಗಿರುವ, ಭದ್ರತೆ ಮತ್ತು ಏಕತೆಯ ದೃಷ್ಟಿಕೋನದಿಂದ ನಡಿಗೆಯಿಡುತ್ತಿರುವ ನೂತನ ಭಾರತದ ದೃಷ್ಟಾಂತವಾಗಿದೆ. ಮುಂದಿನ ವಿಡಿಯೋದಲ್ಲಿ ಭಾರತವು ಜಾಗತಿಕ ಮೈತ್ರಿಗಳನ್ನು ಹೇಗೆ ಬಲಪಡಿಸಬಹುದು ಮತ್ತು ಆಕರ್ಷಕ ಏಕತೆಯ ಸಮಾಜವನ್ನು ಹೇಗೆ ನಿರ್ಮಿಸಬಹುದು ಎಂಬುದನ್ನು ಚರ್ಚಿಸುತ್ತೇವೆ. ಈಗಿನವರೆಗೂ ಭಾರತ ತನ್ನ ಶಕ್ತಿಯನ್ನು ತೋರಿಸಿದೆ, ಉಗ್ರತೆಯ ವಿರುದ್ಧ, ದ್ವಂದ್ವ ಧೋರಣೆಗಳ ವಿರುದ್ಧ. ನಿರಂತರ ಸುದ್ದಿಗಾಗಿ ಈ ಚಾನೆಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.